ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ಏನಂತಾರೆ ಸ್ಟಾರ್ ಸುವರ್ಣದಲ್ಲಿ ಬರತಕ್ಕಂಥ ಆಸೆ ಧಾರಾವಾಹಿಯ ಬಗ್ಗೆ ನಾನು ಇವತ್ತು ಇಂದಿನ ಸಂಚಿಕೆ ಸಂಜೆ ಏನು ಬರುತ್ತಲ್ಲ ಆ ಸಂಚಿಕೆದು ಸಂಪೂರ್ಣವಾದ ಸ್ಟೋರಿನ ಹೇಳ್ತಾ ಇದ್ದೀನಿ. ಏನಂತಾರೆ, ಸುರೇಶ್ ಅವರ ಅಪ್ಪ ಅಮ್ಮ ಯಾರೋ ಅಂದರೆ ಅವರು ರಂಗನಾಥ್ ಮತ್ತು ಇವರು ಏನೋ ಯಾರೋ ಕಳ್ಳರು ಬಂದಿದ್ದಾರೆ, ಕಳ್ಳರು ಬಂದಿದ್ದಾರೆ ಅಂತ ಜೋರಾಗಿ ಕೂಗಾಡ್ತಿರ್ತಾರೆ. ಯಾರು ಬಂದಿರ್ಬೋದು, ಯಾರು ಬಂದಿರ್ಬೋದು ಅಂತ ಇವ್ರು ಹೇಳ್ತಾರೆ, ಸುರೇಶ್ ಅವರಪ್ಪ. ಆಗ ಏ ಬೆಡ್ರೂಮಲ್ಲಿದ್ದಾರೆ ಅಂತ ಹೇಳ್ತಾರೆ ಸುರೇಶ್ ಅವರ ತಾಯಿ. ಸೊ ಆವಾಗ ಏನಾಗುತ್ತೆ, ಬೆಡ್ರೂಮಲ್ಲಿ ಇರಬೇಕಾಗಿತ್ತಲ್ಲ ಅವರು, ಯಾಕೆ ಕಿಚನ್ನಲ್ಲಿದ್ದಾರೆ? ಬೆಡ್ರೂಮಲ್ಲಾದರೆ ಬಂಗಾರ ದುಡ್ಡು ಎಲ್ಲ ಇರುತ್ತೆ, ಅಲ್ಲಿ ಹೋಗಬೇಕಾಗಿತ್ತು. ಕಿಚನ್ನಲ್ಲಿದ್ದಾರೆ ಅಂದರೆ ಏನು, ಅವರೇನು ಕಿಚನ್ ಐಟಮ್ಸು ತೊಗೊಂಡು ಹೋಗಕ್ಕೆ ಬಂದಿದ್ದಾರಾ, ಇಲ್ಲ ಬೇರೆ ಯಾರೋ ಇರ್ಬೋದು ಅಂತ ಹೇಳ್ತಾರೆ. ಅದು ಆಮೇಲೆ ಮನೆಗೆ ಎಲ್ಲರೂ ಬರ್ತಾರೆ, ಎಲ್ಲರೂ ಸೇರ್ಕೋತಾರೆ. ಸುರೇಶು, ಅಣ್ಣ, ತಮ್ಮ, ಅವ್ರ ವೈಫು ಎಲ್ಲರೂ ಬಂದು ಸೇರ್ಕೋತಾರೆ. ಆಗ ಇಲ್ಲ ನಾನು ಹೋಗಿ ನೋಡ್ತೀನಿ, ನಾನು ಹೋಗಿ ನೋಡ್ತೀನಿ ಅಂಥೇಳಿ ಎಲ್ಲರೂ ಹೇಳ್ತಾರೆ. ನಾನು ಹೋಗಿ ನೋಡ್ತೀನಿ, ನಾನು ಹೋಗಿ ನೋಡ್ತೀನಿ ಅಂತೇಳಿ, ಇಲ್ಲ ನಂಗೆ ಭಯ ಆಗುತ್ತೆ ನಾನು ಹೋಗಲ್ಲ, ನಂಗೆ ಭಯ ಆಗುತ್ತೆ ನಾನು ಹೋಗಲ್ಲ ಅಂತ ಹೇಳ್ತಾರೆ. ಆವಾಗ ಇವನು ಸುರೇಶು ಸೂರಿ, ಏ ನಾನೇ ಹೋಗ್ತೀನಿ, ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ನೋಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾನೆ. ಆಮೇಲೆ ಇವರೆಲ್ಲರೂ ಹೋಗಿ ನೋಡ್ತಾರೆ ಒಳಗಡೆ. ಇವನು ಸುರೇಶ್ ಅವರ ಅಣ್ಣ ಬಂದು ಒಳಗಡೆ ಬೇರೆ ಡ್ರೆಸ್ಸಲ್ಲಿ, ಹುಡುಗಿರ ಡ್ರೆಸ್ಸಲ್ಲಿ ಕಿಚನಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತಾನೆ. ಸೊ ಅದನ್ನು ನೋಡಿಬಿಟ್ಟು ಸುರೇಶು ಶಾಕ್ ಆಗಿಬಿಡ್ತಾನೆ, ಏನು ಇವನು ಈ ಥರ ಅಂತ ಹೇಳಿಬಿಟ್ಟು. ಆಮೇಲೆ ಒಳಗಡೆ ಹೋಗಿ ಹೊರಗಡೆ ಕರ್ಕೊಂಬರ್ತಾನೆ. ಎಲ್ಲರೂ ನೋಡ್ತಾರೆ, ಶಾಕ್ ಆಗ್ತಾರೆ, ಏನು ಈ ಥರ ಅಂತ ಹೇಳಿಬಿಟ್ಟು. ಎಲ್ಲರೂ ಭಯ ಪಡ್ತಾರೆ, ಅವರ ಅಪ್ಪ ಎಲ್ಲರೂ, ಏನು ಇವನು ಹುಡುಗಿ ಥರ ವೇಷ, ಹುಡುಗಿರ ಥರ ಡ್ರೆಸ್ ಹಾಕ್ಕೊಂಡಿದ್ದಾನಲ್ಲ ಅಂತ ಹೇಳಿಬಿಟ್ಟು. ಆಮೇಲೆ ಸುರೇಶ್ ಅವರ ಅಮ್ಮ ಬೈತಾಳೆ, ನಾವು ಯಾವತ್ತೂ ಈ ಥರ ನೋಡೋ, ನೀವು ಈ ಥರ ನನ್ನ ಮಕ್ಕಳಿಗೆ ನಾನು ಈ ಥರ ಡ್ರೆಸ್ ಮಾಡೋದು ಕಲಿಸ್ಕೊಟ್ಟಿಲ್ಲ, ಈ ಥರ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ನಂಗೆ ಅದು ಇಷ್ಟ ಆಗೋದಿಲ್ಲ. ನಾನು ನಿನ್ನ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ನಿನ್ನ ಅಭಿಮಾನಿಸ್ತೀನಿ, ನೀನಂದರೆ ನಂಗೆ ಇಷ್ಟ, ಅದು ನಿನಗೂ ಗೊತ್ತು, ಆದರೆ ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಬೈತಾರೆ. ಸೊ ಇನ್ನು ಸುರೇಶ್ ಅವರಪ್ಪ ಕೂಡ ಅದೇ ಹೇಳ್ತಾರೆ, ರಂಗನಾಥ್ ಅವರು, ಹೌದಮ್ಮ ಈ ಥರ ಎಲ್ಲ ನೀವು ನಿಮ್ಮ ಬೆಡ್ರೂಮಲ್ಲಿ ನಿಮ್ಮ ರೂಮಲ್ಲಿ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ಆದರೆ ಆಚೆ ಕಡೆ ಎಲ್ಲ ಹೆಂಗಿರಬೇಕೋ ಹಂಗಿರಿ ಅಂತ ಇವರು ಹೇಳ್ತಾರೆ. ಆಮೇಲೆ ಇವನು ಹೋಗಿಬಿಟ್ಟು ಕರ್ಕೊಂಬರ್ತಾನೆ. ಕರ್ಕೊಂಬಂದಮೇಲೆ ಅವರಮ್ಮ ಎಲ್ಲ ಈ ಥರ ಹೇಳ್ತಾರೆ, ಅದೆಲ್ಲ ಆಯಿತು. ಸೊ ಇನ್ನು ಅವರು ಕಿಂಡಲ್ ಮಾಡ್ತಾನೆ ಸುರೇಶು, ಏನು ಈ ಥರ ನೀನು ಅಂಥೇಳ್ಬಿಟ್ಟು.
ಕಿಂಡಲ್ ಮಾಡ್ತಾನೆ. ಅವನಿಗೆ ಎಲ್ಲರ ಮುಂದೆ ಒಂಥರ ಅನಿಸುತ್ತೆ, ಹುಡುಗಿರ ಥರ ಡ್ರೆಸ್ ಮಾಡಿಕೊಂಡು ಇದು ಮಾಡೋದು. ಸೊ ಎಲ್ಲರೂ ಒಂಥರ ನಗಾಡ್ತಿರ್ತಾರೆ ಜೋಕ್ ಮಾಡಿಕೊಂಡು, ಚೆನ್ನಾಗಾಗುತ್ತೆ. ಆ ಥರ ಹೇಳಿಬಿಟ್ಟು ಅವ್ರ ಅಪ್ಪ ಅಮ್ಮ ಆ ಥರ ಹೇಳಿಬಿಟ್ಟು ಅವನಿಗೆ ಈ ಥರ ಇರಬೇಡ, ಅದು ಸರಿಯಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಅದಾದಮೇಲೆ ಇನ್ನು ಸೂರಿ ಮತ್ತು ಮೀನಾ ಇಬ್ಬರು ರೂಮಲ್ಲಿ ಮಾತಾಡ್ತಿರ್ತಾರೆ. ನೀನು ಹೂ ಕಟ್ಟು ಹೋಗು, ಅಡುಗೆ ಎಲ್ಲ ಯಾರಾದರೂ ಮಾಡ್ತಾರೆ ಅಂಥೇಳ್ಬಿಟ್ಟು ಹೇಳ್ತಾನೆ. ಇಲ್ಲ, ನಾನೇ ಮಾಡ್ತೀನಿ, ನನ್ನ ಬಿಟ್ಟರೆ ಬೇರೆ ಯಾರೂ ಮಾಡೋದಿಲ್ಲ, ಸೊ ನನಗೂ ಅದು ಈಸಿ ಕೂಡ, ನನಗೂ ಕಂಫರ್ಟಬಲ್ ಆಗುತ್ತೆ, ನನ್ನ ಬಿಟ್ಟರೆ ಬೇರೆ ಯಾರು ಮಾಡ್ತಾರೆ ಅಡುಗೆ ಅಂಥೇಳ್ಬಿಟ್ಟು ಹೇಳ್ತಾರೆ. ಸೊ ಇಲ್ಲ, ನೀನೇ ಮಾಡಬೇಕು ಅಂತ ಏನಾದ್ರು ಕಾಂಟ್ರಾಕ್ಟ್ ತೊಗೊಂಡಿದ್ದೀಯಾ, ಯಾಕೆ ನೀನು ಮಾಡಬೇಕು, ಹೋಗು, ಅವ್ರು ಯಾರೋ ಮಾಡ್ಕೋತಾರೆ, ನಮ್ಮ ಕೆಲಸ ಏನಿದೆ ಹೂ ಕಟ್ಟೋದು ಅದನ್ನು ಮಾಡಿ ಹೋಗು ಅಂತ ಸೂರಿ ಹೇಳ್ತಾನೆ. ಸೊ ಅದಕ್ಕೆ ಅವ್ರ ಅಮ್ಮ ಬಂದುಬಿಟ್ಟು ಕೇಳಿಸ್ಕೊತಿರ್ತಾರೆ, ಆಚೆ ಕಡೆ ನಿಂತು ಗೋಡೆ ಮರೆಯಲ್ಲಿ ನಿಂತು ಕೇಳಿಸ್ಕೊತಾ ಇರ್ತಾರೆ. ಏನಪ್ಪ ಇಲ್ಲಿ ಅಡುಗೆ ಮಾಡೋಕ್ಕೆ ಬೇರೆ ಯಾರನ್ನಾರು ಇಟ್ಟಿದೆಯಾ, ಅಡುಗೆ ಮಾಡಿಬಿಟ್ಟೆ ಹೋಗಬೇಕು ಹಂಗೆ ಹಿಂಗೆ ಅಂತ ಅವರಮ್ಮ ಹೇಳ್ತಾರೆ. ಆಮೇಲೆ ಇವನು ಸುರೇಶು ಆಚೆ ಕಡೆನ ಅಲ್ಲೇ ಹೊರಗೆ ಒಳಗಡೆ ನಿಂತ್ಬಿಟ್ಟು ಹೇಳ್ತಾನೆ, ಹ್ಞೂ ನಾವೇನು ಕಾಂಟ್ರಾಕ್ಟ್ ತೊಗೊಂಡಿದ್ದೀವ ಹಂಗೆ ಹಿಂಗೆ ಕೆಲಸ ಮಾಡಬೇಕು ಅಂಥೇಳಿ, ನನ್ನ ಹೆಂಡ್ತಿಗೇನಾದ್ರು ಇದು ಕೊಟ್ಟಿದ್ದೀರಾ, ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ ಅಂತೆಲ್ಲ ಹೇಳ್ತಾನೆ. ಆಮೇಲೆ ಇವನು ಹೊರಗಡೆ ಬಂದುಬಿಟ್ಟು ಸ್ವಲ್ಪ ಕ್ಲಾಸ್ ತೊಗೋತಾನೆ ಅವ್ರ ಅಮ್ಮನಿಗೆ, ನೀವು ಮಾಡಬೇಕು, ನನ್ನ ಹೆಂಡ್ತಿ ಏನು ಅಡುಗೆ ಕೆಲಸದವಳಾ ಹಂಗೆ ಹಿಂಗೆ ಅಂತ, ಅಡುಗೆ ಕೆಲಸದವಳಾ, ಅಡುಗೆ ಮಾಡೋಕ್ಕೇನಾದ್ರು ಕೆಲಸದವಳಾಗಿ ಸೇರ್ಕೊಂಡಿದ್ದಾಳಾ ಅಂಥೇಳ್ಬಿಟ್ಟು ಹೇಳ್ತಾನೆ. ಇವಳು ಅವಳು ಇನ್ನು ಮೀನಾ ಬಂದು ಅವ್ರ ಅತ್ತೆಗೆ ಕಾಫಿ ಕೊಡ್ತಾಳೆ. ಇದ್ರದ್ದು ಸ್ವಲ್ಪ ಚರ್ಚೆ ಆಗುತ್ತೆ. ಆಮೇಲೆ ಇವಳು ಬಂದುಬಿಟ್ಟು ಅತ್ತೆ ಕಾಫಿ ತೊಗೊಳ್ಳಿ ಅಂತ ಕಾಫಿ ಕೊಡ್ತಾಳೆ. ಇನ್ನು ಅಲ್ಲಿ ಮನೋಜಿಂಗೆ ಏನು ಅಡುಗೆ ಬೇಕು, ಏನು ಟಿಫನ್ ಮಾಡ್ತಾಯಿದೀಯ ಇವತ್ತು ಅಂತ ಕೇಳ್ತಾಳೆ. ಇವತ್ತು ನಾನು ಪಲಾವ್ ಮಾಡ್ತಾಯಿದ್ದೀನಿ ಏನೋ ಹೇಳ್ತಾಳೆ ಅವಳು ಮೀನಾ. ಇಲ್ಲ ಏನು ಮನೋಜಿನ್ಗೆ ಏನು ಟಿಫನ್ ಬೇಕೋ ಅದು ಮಾಡಿಕೊಡು ಅಂತ ಹೇಳ್ತಾಳೆ. ಎಲ್ರಿಗೂ ಹೆಂಗೆ ಒಂದೇ, ಎಲ್ರಿಗೂ ಬೇರೆ ಬೇರೆ ಥರ ಹೆಂಗೆ ಮಾಡೋಕ್ಕಾಗುತ್ತೆ, ಒಂದೇ ಮಾಡ್ತಾಯಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಇಲ್ಲ, ಅವನು ಇನ್ಮೇಲೆ ದುಡ್ಕೊಂಬರೋನು, ಒಂದು ಕಂಪ್ನಿ ಓನರು, ನೀನು ಹಾಕಿದ್ದು ಅವ್ನು ತಿನ್ನಲ್ಲ, ತಿನ್ನೋಕ್ಕಾಗಲ್ಲ, ಅವನಿಗೇನು ಬೇಕೋ ಅದನ್ನೇ ಮಾಡಿಕೊಡ್ಬೇಕು ನೀನು ಅಂತ ಹೇಳ್ತಾಳೆ. ಸೊ ಇನ್ನು ಅದಕ್ಕೂ ಸೂರಿ ಹೇಳ್ತಾನೆ, ಏನು ಎಲ್ರಿಗೂ ಏನು ಮಾಡಿರುತ್ತೋ ಅದನ್ನೇ ತಿನ್ನಬೇಕು, ಅವನಿಗೋಸ್ಕರ ಸಪ್ರೇಟಾಗಿ ಮಾಡೋಕ್ಕಾಗೋದಿಲ್ಲ, ಯಾರಿಗೋಸ್ಕರ ಇಲ್ಲಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಸಪ್ರೇಟಾಗಿ ಅಡುಗೆ ಎಲ್ಲ ಮಾಡೋಕ್ಕಾಗೋದಿಲ್ಲ, ಎಲ್ರಿಗೂ ಏನಿರುತ್ತೋ ಎಲ್ರಿಗೂ ಏನು ಅಡುಗೆ ಇರುತ್ತೆ ಎಲ್ಲರೂ ಅದನ್ನೇ ತಿನ್ನಬೇಕು ಅಂತ ಹೇಳ್ತಾನೆ. ಅಪ್ಪ ನೀನೇನಿಲ್ಲಿ ಎನಿ ಟೈಮ್ ಯಾವಾಗಲೂ ಮನೆಯಲ್ಲಿರೋದಿಲ್ಲ, ಮನೆ ಬಿಟ್ಟು ಬೇರೆ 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 ಕಡೆ ಅಲಿತಾ ಇರ್ತೀಯಾ, ಹಾಗೆ ಆ ಥರ ಎಲ್ಲ ಆಗೋದಿಲ್ಲ. ಅವನು ಏನು ಕೇಳ್ತಾನೋ ಅದನ್ನೇ ಮಾಡಿಕೊಡ್ಬೇಕು, ಅವನು ಒಂದು ಕಂಪ್ನಿ ಓನರ್ ಆಗ್ತಾಯಿದ್ದಾನೆ, ಒಂದು ಕಂಪ್ನಿ ನಡೆಸೋನವನು ಅಂತ ಹೇಳ್ತಾರೆ ಅವರಮ್ಮ. ಸೊ ಆಯಿತು ಬಿಡು, ನಾನು ಮಾಡಿಕೊಡ್ತೀನಿ, ನನಗೇನು ತೊಂದರೆ ಇಲ್ಲ, ನನಗೂ ಒಂದು ಇದು ಆಗುತ್ತೆ, ಏನಂತ ಎಕ್ಸಸೈಸ್ ಆಗುತ್ತೆ ಅಂಥೇಳಿಬಿಟ್ಟು ಮೀನಾ ಹೇಳ್ತಾಳೆ. ಸೊ ಅದರದ್ದು ಒಂದಷ್ಟು ಚರ್ಚೆ ನಡೆಯುತ್ತೆ. ಇನ್ನು ಮನೋಜಿಂಗೆ ಏನು ಅಡುಗೆ ಬೇಕು ಕೇಳ್ಕೊಂಡ್ಬಿಟ್ಟು ಮಾಡು ಅಂತ ಹೇಳ್ತಾಳಲ್ಲ, ಸೊ ಅವನಿಗೆ ಕೇಳ್ತಾರೆ ಏನು ಬೇಕು ಅಂತ ಹೇಳ್ಬಿಟ್ಟು, ನನಗೆ ವೆಜ್ ಬಿರಿಯಾನಿ ಅಂತ ಹೇಳ್ತಾನೆ ಅವನು. ಸೊ ವೆಜ್ ಬಿರಿಯಾನಿ ಅಂದರೆ ಅದಕ್ಕೇನು ಬೇಕೋ ಆ ಐಟಮ್ಸ್ ಯಾವುದು ನಮ್ಮ ಮನೇಲಿ ಇಲ್ಲ ಅಂತ ಹೇಳ್ತಾಳೆ ಅವಳು. ಆಗ ಮೀನಾ ಹೇಳ್ತಾಳೆ, ಸೊ ಇಲ್ಲ ಅಂದ್ರೂ ಮಾಡಿಕೊಡ್ಬೇಕು, ತಂದು ಮಾಡಿಕೊಡ್ಬೇಕು ಅಂತ ಹೇಳ್ತಾಳೆ ಅವರಮ್ಮ. ಸೊ ತಂದು ಮಾಡಿಕೊಡ್ಬೇಕು ಅಂತಂದರೆ ಹಂಗಾರೆ ನೀವೇ ತೊಗೊಂಬನ್ನಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ ಅವಳು. ಇಲ್ಲ ನೀನೇ ಹೋಗಿ ತೊಗೊಂಬಂದ್ಬಿಟ್ಟು ಮಾಡಬೇಕು ಅಂತ ಹೇಳ್ತಾನೆ. ಅವಳು ಅಡುಗೆ ಮಾಡಿಕೊಡೋದಲ್ಲದೆ ಸಪ್ರೇಟಾಗಿ ಸಪ್ರೇಟಾಗಿ ಅಡುಗೆ ಮಾಡಿಕೊಡೋದಲ್ಲದೆ ಇವಾಗ ಅವಳೇ ತಂದು ಅವಳೇ ಮಾರ್ಕೆಟ್ಗೆ ಹೋಗು ತಂದು ಕೊಟ್ಟು ಇನ್ನು ತಂದು ಬೇರೆ ಮಾಡಿಕೊಡ್ಬೇಕಾ ಅಂತ ಸುರೇಶ್ ಹೇಳ್ತಾನೆ. ಇನ್ನು ಅದಾದಮೇಲೆ ಇವನಿಗೆ ಕಳಿಸ್ತಾರೆ ಮನೋಜ್ಗೆ, ಹೋಗು ಏನು ಮಾರ್ಕೆಟ್ಗೆ ಹೋಗಿ ಯಾರಿಗೆ ಬೇಕೋ ಅವರೇ ಹೋಗಿ ಮಾರ್ಕೆಟ್ಗೆ ಹೋಗಿ ಏನು ಬೇಕೋ ಅದು ಐಟಮ್ ತೊಗೊಂಬಂದು ಕೊಡಿರಿ, ಮಾಡಿಕೊಡ್ತಾಳೆ ಮೀನಾ ಅಂತ ಹೇಳ್ತಾರೆ. ಅವರಪ್ಪ ಹೇಳ್ತಾರೆ, ಸೂರ್ಯ ಅವರಪ್ಪ ಹೇಳ್ತಾರೆ. ಹೌದು ಅದೇ ಕರೆ, ಅಯ್ಯೋ ಇವನು ಅಯ್ಯೋ ನಾನು ಹೋಗಬೇಕಾ, ನಾನು ಕಿಚನ್ಗೆ ಇದಕ್ಕೆ ಮಾರ್ಕೆಟ್ಗೆಲ್ಲ ಹೋಗಬೇಕಾ, ನಾನು ಮಾರ್ಕೆಟ್ ಹೋಗೋಕ್ಕೆ ನಾನು ಮ್ಯಾನೇಜರ್ ಆಗಿಲ್ಲ, ನಾನು ಆಫೀಸಲ್ಲಿ ಮಾತ್ರ ಇದು ಅಂತ ಹೇಳ್ತಾನೆ. ಆಗಿನ ಸೂರಿ, ನೀನು ಆಫೀಸೆಲ್ಲ ನಿನ್ನ ಇದ್ರಲ್ಲಿ ನೋಡ್ಕೊ, ನಿನ್ನ ಮ್ಯಾನೇಜರು ಅದು ಇದೆಲ್ಲ ನೀನು ಆಫೀಸಲ್ಲಿ ನೋಡ್ಕೊ, ಇಲ್ಲೆಲ್ಲ ಅದೆಲ್ಲ ನಡೆಯೋದಿಲ್ಲ, ನೀನು ನಿನ್ನ ಹೆಂಡ್ತಿಗೆ ಇಲ್ಲಿ ಗಂಡನೇ ನೀನು, ಇಲ್ಲಿ ಮನೆಗೆ ಏನು ಬೇಕೋ ಅದನ್ನೆಲ್ಲ ನೋಡ್ಕೋಬೇಕು ಅಂತ ಹೇಳ್ತಾನೆ ಸೂರಿ. ಆಗ ಹೋಗ್ತಾನೆ, ದುಡ್ಡು ಕೊಡ್ತಾರೆ, ಹೋಗ್ತಾನೆ ಮಾರ್ಕೆಟ್ಗೆ ಹೋಗಿ ಕಾರ್ ತೊಗೊಂಡು ಹೋಗ್ತಾನೆ. ಕಾರ್ ತೊಗೊಂಡೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತಾನೆ ಏನೇನು ಬೇಕೋ ಅದು ಐಟಮು. ಅವನಿಗೆ ನೆನಪಿಟ್ಕೊಳ್ಳೋಕ್ಕಾಗಲ್ಲ, ಏನು ಹೇಳ್ದೆ ಏನು ಹೇಳ್ದೆ ಅಂತ ಪದೇ ಪದೇ ಕೇಳ್ತಿರ್ತಾನೆ. ಸೊ ಆಗ ಪದೇ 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 ಅದನ್ನೇ ಕೇಳ್ತಿರೋದ್ರಿಂದ ಇವನು ಹೋಗಿ ಸ್ವಲ್ಪ ಕಿಂಡಲ್ ಮಾಡ್ತಾನೆ, ಏನೋ ನಿನ್ನ 4 ಲೈನ್ ಸಹ ನಿನ್ನ ತಲೆಯಲ್ಲಿ ಇರೋದಿಲ್ವಲ್ಲೋ ಅಂತೇಳಿ. ಸೊ ಸುರೇಶು ಸೊ ಅದಾದಮೇಲೆ ಇವನು ಹೋಗ್ತಾನೆ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತಾನೆ ಐಟಮ್ಸು. ಐಟಮ್ ಹೋಗಿ ತೊಗೊಂಬರ್ತಾನೆ. ಏನು ನಾವು ಒಂದು ವಾರ ಒಂದು ವಾರ ನಾವು ಎಲ್ಲ ಮಾರ್ಕೆಟಿಂದ ಐಟಮ್ಸು ಥಿಂಗ್ಸ್ ತೊಗೊಂಬಂದು ಒಂದು ವಾರ ಮಾಡೋದನ್ನು ಐಟಮ್ನ ನೀವು ಒಂದು ವಾರ ಮಾಡಬೇಕಾಗಿರೋ ಕಾಯಿಪಲ್ಯ ಎಲ್ಲನೂ ತರಕಾರಿನೂ ನೀವು ಒಂದು ದಿನದಲ್ಲೇ ಅಷ್ಟು ದುಡ್ಡು ಕೊಟ್ಟು ತೊಗೊಂಬಂದು ಬಿಟ್ಟಿದೆಯಲ್ಲ, ಹೀಗಾದರೆ ಹೇಗೆ ಕತೆ ಅಂತ ಎಲ್ಲರೂ ಆಡ್ಕೋತಾರೆ. ಸೊ ಇವನೇನು ಮಾಡಿರ್ತಾನೆ, ಬರೀ ಇಷ್ಟಕ್ಕೆ 400 ರೂಪಾಯಿ ಕೊಟ್ಟು ಬಂದಿದೀಯಾ ಬರೀ ಇಷ್ಟಕ್ಕೆ ಅಂತ ಹೇಳಿಬಿಟ್ಟು. ಆಮೇಲೆ ಹೌದು ಹೌದು ಅಂತ ಹೇಳ್ತಾನೆ. ಏನು ತಿಂದುಬಿಟ್ಟು ಬಂದ ಸುರೇಶ್ ಕೇಳ್ತಾನೆ ಕಾಮಿಡಿಯಾಗಿ, ಏನು ಅಲ್ಲಿ ಏನಾದ್ರು ಬೋಟಿ ಗಿಟಿ ತಿಂದು ಬಂದ ಅಥವಾ ಕಾರ್ ಪೆಟ್ರೋಲ್ಗೆ ಪೆಟ್ರೋಲ್ ಹಾಕ್ಸ್ಕೊಂಡ್ಯಾ ದುಡ್ಡು, ಅದೇ ದುಡ್ಡನ್ನ ಪೆಟ್ರೋಲ್ ಹಾಕ್ಸ್ಕೊಂಡ್ಯಾ ಅಥವಾ ಏನು ಮಾಡಿದೆ, ಏನಕ್ಕೆ ಇಷ್ಟು ಖರ್ಚಾಯಿತು ಅಂತ ಕೇಳ್ತಾನೆ. ನೀವು ಒಂದೇ ದಿನದಲ್ಲಿ ಹೋಗಿ ಒಂದೇ ದಿನ ಹೋಗಿದ್ದು, ಇವಾಗ ಹೋಗಿದ್ದು ಮಾರ್ಕೆಟ್ಗೆ, ಇಷ್ಟು ದುಡ್ಡು ಖರ್ಚು ಮಾಡ್ಕೊಂಬಂದಿದ್ಯಾ ಅಂತಾನೆ. ಆಗ ಹೌದು, ನಾನು ಯಾವ ಖರ್ಚು ಮಾಡಿಲ್ಲ, ಇರೋದೇ ಮಾರ್ಕೆಟು ತರಕಾರಿನೇ ಅಷ್ಟು ಗಗನಕ್ಕೇರಿದೆ ದುಡ್ಡು, ನಾನೇನು ಮಾಡಲಿ ಅಂತ ಹೇಳ್ತಾನೆ ಅವನು. ಆಗ ಅಂಗಡಿ ಓನರು ಬರ್ತಾನೆ, ಏನು ಇವನು ಯಾವ ಮಾರ್ಕೆಟ್ಗೆ ಹೋಗಿದ್ನೋ ಯಾವ ಶಾಪಿಗೆ ಹೋಗಿದ್ನೋ ಆ ಶಾಪ್ ಅವ್ನು ಬರ್ತಾನೆ, ಸುರೇಶ್ ಅಣ್ಣ ಅಂತ ಹೇಳಿಬಿಟ್ಟು, ಏನಪ್ಪ ಬಾರಪ್ಪ ಅಂತ ಹೇಳ್ತಾನೆ ಅವನು. ಇಲ್ಲ, ಮನೋಜ್ ಅವರು ನಮ್ಮ ಅಂಗಡಿಗೆ ಬಂದಿದ್ದರು, ನಾನು ತರಕಾರಿ ಕೊಡ್ತಾಯಿದ್ದೆ, ಸೊ ಇವನು ನಾನು 10 ರೂಪಾಯಿ 10 ರೂಪಾಯಿ ಕೊಟ್ಟೆ, ಇನ್ನು ಮಿಕ್ಕಿದ ದುಡ್ಡು ಕೊಡ್ಬೇಕು ಅನ್ನೋ ಅಷ್ಟೊತ್ತಿಗೆ ಅವ್ನು ಬಂದುಬಿಟ್ಟಿದ್ದಾನೆ ಅಂಥೇಳ್ಬಿಟ್ಟು ಮನೆಗೆ ಬಂದು ದುಡ್ಡೆಲ್ಲ ಕೊಟ್ಬಿಟ್ಟು ಹೋಗ್ತಾನೆ ಅವನು. ಆವಾಗ ಇವ್ರಿಗೆ ಅರ್ಥ ಆಗುತ್ತೆ, ಇವನು ದುಡ್ಡು ಖರ್ಚು ಮಾಡಿಲ್ಲ, ದುಡ್ಡು ಅಲ್ಲೇ ಬಿಟ್ಟು ಹಂಗೆ ಬಂದಿದ್ದಾನೆ, 10 ರೂಪಾಯಿ ಅಷ್ಟೇ ತೊಗೊಂಡು, ಆ ತರಕಾರಿಗೆ ಅಷ್ಟೇ ದುಡ್ಡು ಅಂದ್ಕೊಂಡಿದ್ದಾನೆ ಅವನು. ಸೊ ಅದಕ್ಕೋಸ್ಕರ ಬಿಟ್ಟು ಬಂದಿದ್ದಾನೆ. ಅದು ಆಗುತ್ತೆ. ಅಡುಗೆ ಎಲ್ಲ ಮಾಡಿಕೊಡ್ತಾಳೆ, ತಿಂತಾರೆ. ಅದಾದಮೇಲೆ ಸೂರ್ಯ ಅವರಪ್ಪ ಕೇಳ್ತಾರೆ, ನಾಳೆ ಏನೋ ಸ್ಪೆಷಲ್ ಡೇ ಇದೆ, ಏನದು ಹೇಳ್ತೀಯಾ ಮಗನೇ ಅಂತ. ಅವನು ಇಲ್ಲ ನಂಗೆ ಗೊತ್ತಿಲ್ಲ, ಯಾವುದೋ ನೆನಪಾಗ್ತಿಲ್ವೇ ಅಂತಾನೆ. ಸೊ ನೆನಪಾಗ್ತಿಲ್ಲ ಅಂದಾಗ ಇನ್ನು ಇವನೇ ಹೇಳ್ತಾನೆ, ನಾಳೆ ನಿನ್ನ ಮದುವೆ ಆ್ಯನಿವರ್ಸರಿ ಅಲ್ವೇನೋ. ಓಹೋ ಹೌದಾ, ನಂಗೆ ಗೊತ್ತೇ ಇರಲಿಲ್ಲ ಅಂತೇಳ್ಬಿಟ್ಟು ಇದು ಮಾಡ್ತಾನೆ. ಆಮೇಲೆ ಅವಳ ಹೆಂಡ್ತಿಗೆ ಬೇಜಾರಾಗ್ಬಿಡುತ್ತೆ, ಹೊರಗಡೆ ಹೋಗಿ ನಿಂತ್ಕೊತಾಳೆ ಅಳ್ತಾ. ಅಯ್ಯೋ, ಆಮೇಲೆ ಇವನು ಬಂದುಬಿಟ್ಟು ಸಾರಿ ಕೇಳ್ತಾನೆ, ಆಚೆ ಹೋಗಿಬಿಟ್ಟು ಸಾರಿ ಕೇಳ್ತಾನೆ, ಒಂದು ಸ್ವಲ್ಪ ಪುಸಲಾಯಿಸಿ ಸಾರಿ ಕೇಳಿ, ಇಲ್ಲ ನಮ್ಮ ಮದುವೆ ದಿನ ನಾನು ತಾಳಿ ಕಟ್ಟಿರೋದಲ್ಲ, ನಾನು ಇನ್ನೊಂದು ದಿನ ನಿನಗೆ ನೀನು ತಾಳಿ ಕಿತ್ತು ಎಸೆದು ಹೋಗಿದ್ದಲ್ಲ, ಆವಾಗ ನಾನು ಮತ್ತೆ ತಾಳಿ ಕಟ್ಟಿದೆ ನೋಡು, ಅದು ನಮ್ಮ ಮದುವೆ ದಿನ, ನಾವು ಆವತ್ತು ಆಚರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಹಾಗಿದ್ದು ಹೌದಾ ಅಂತ ಹೇಳಿಬಿಟ್ಟು ಖುಷಿ ಪಡ್ತಾಳೆ. ಇನ್ನು ನಾನು ಫಸ್ಟ್ ಮೀಟ್ ಆಗಿದ್ದೆಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಬ್ಬರು ಸ್ವಲ್ಪ ಕುತ್ಕೊಂಡು ಮಾತಾಡ್ತಾರೆ ಔಟ್ಸೈಡು. ಇವಳು ನೀನು ರೌಡಿಸಮ್ ಮಾಡಿಕೊಂಡು ಯಾರಿಗೋ ಹೊಡೆದಾಡ್ತಿದ್ದೆ ರೋಡಲ್ಲಿ, ಆವಾಗ ನಾನು ಫಸ್ಟ್ ಮೀಟ್ ಮಾಡಿದ್ದು ನಿನ್ನ ಅಂತ ಹೇಳ್ತಾಳೆ. ಆವಾಗ ನಾನು ಅದೇ ಘಟನೆ ನೆನಪಿಸ್ಕೊತಾನೆ. ಇನ್ನು ಸಂಜೆ ಅದೇ ಹೂವಿನ ಬುಟ್ಟಿ ತೊಗೊಂಡು ನಾನು ಹೋಗ್ತಾಯಿದ್ದೆ, ಆವಾಗ ನೀನು ಅದೇ ನೈಟು ಹೂವಿನ ಬುಟ್ಟಿ ಕೆಳಗಡೆ ಎಸೆದೆ ನೀನು, ನಾನು ಸೈಕಲಲ್ಲಿ ಹೋಗ್ತಿರ್ಬೇಕಾದ್ರೆ ಅಂತ ಹೇಳ್ತಾಳೆ. ಹೌದಲ್ವಾ, ಅದು ಕೂಡ ನೆನಪಿಸ್ಕೋತಾರೆ ಇಬ್ಬರು ಕೂಡಿ, ಇಬ್ಬರು ಕುತ್ಕೊಂಡು. ಸೊ ಅದಾದಮೇಲೆ ನೀನೆಲ್ಲಿ ನೋಡಿದೆ ನನ್ನ ಅಂಥೇಳಿ ಅವಳು ಕೇಳ್ತಾಳೆ. ಅವಳಿಗೆ ನೆನಪೇ ಇರೋದಿಲ್ಲ, ಅವನಿಗೆ ನೆನಪೇ ಇರೋದಿಲ್ಲ. ಸೊ ಅಲ್ಲಿ ಸ್ವಲ್ಪ ಮಾತುಕತೆ ಆಗುತ್ತೆ ಇಬ್ಬರ ನಡುವೆ. ಚೆನ್ನಾಗಿದೆ ಇವತ್ತಿನ ಎಪಿಸೋಡ್ ಮಾತ್ರ, ಸಖತ್ತಾಗಿತ್ತು. ಹೊರಗಡೆ ಕುತ್ಕೊಂಡು ಅವರು ಅವ್ರ ಮೆಮೊರೀಸ್ನ ನೆನಪು ಮಾಡ್ಕೊತಿರೋದು, ಇನ್ನು ಪ್ರತಿಯೊಂದು ಇನ್ಸಿಡೆಂಟು. ಇವತ್ತಿನ ಕತೆ ಇದು ಜನವರಿ 31ರ ಕತೆ. ಸೊ ಚೆನ್ನಾಗಿದೆ, ಎಲ್ಲ ನೋಡಿ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.